ನನ್ನ ಪಾಲಿನ ದೇವರು ನೀವು.
ಸ್ವರ್ಗದ ಸೌಖ್ಯ ಏನು, ಅದರ ಸಾಧ್ಯತೆ ಮತ್ತು ಮಿತಿ ಎರಡನ್ನೂ ಅರಿವಿಗೆ ತಂದುಕೊಟ್ಟ ನನ್ನ ಪಾಲಿನ ಗುರುವು ನೀನು.
ಮಾತಿನಲ್ಲಿ ಕಟ್ಟಿ ಹಾಕಬೇಡಿ, ಉಳಿಯುವಂತಹ ಸಾಧ್ಯತೆ ಇಲ್ಲ. ನಾನು ಹೋಗಲೇಬೇಕು ಏಕಾಂಗಿಯಾಗಿ.
ಮತ್ತೆ ಅದೇ ರಾಗವನ್ನು ಆವರ್ತಿಸಿದರೆ, ಸ್ವರ್ಗಕ್ಕೆ ಹೋದ ಮೇಲೆ ಸೌಖ್ಯ ಅನುಭವಿಸದಿದ್ದರೆ ಸ್ವರ್ಗಸ್ಥಳಾದ ಮೇನಕೆ ಸ್ವರ್ಗಕ್ಕೆ ಅಪವಾದ ಅಂತ ಆಗ್ತಾಳೆ.
ಹಾಗೆಂದು ಜೊತೆಯಾಗಿ ಹೋದೆ ಅಂತಾದ್ರೆ ದೇವೇಂದ್ರನ ಶಾಪಕ್ಕೆ ಈ ಮಗು ಭಸ್ಮೀಭೂತವಾಗುತ್ತದೆ. ಆಲೋಚನೆ ಮಾಡಿ.
ಕಳಿಸಿದ್ಯಾಕಂತ ಅಂತ ಅವರಲ್ಲಿ ಕೇಳು. ದೇವೇಂದ್ರನ ವಜ್ರದಂಡ ತೋರಿಸಿ ವಿಶ್ವಾಮಿತ್ರನನ್ನು ಬೆದರಿಸ್ತೀಯಾ? ಅವನ ಮೇಲಿನ ಆಕ್ರೋಶವನ್ನು ನಿನ್ನ ಮೇಲೆ ನಾನು ಬೇಡ ಬೇಡ ಬೇಡ, ಅವನಿಗೆ ಅರ್ಥ ಆಗ್ತದೆ. ಸುಮ್ಮನೆ ಇಲ್ಲೇ ಉಳಿ.
ಸಾಧ್ಯವಾದರೆ.
ಏನುತ
ಬೇಡ,
ಕ್ಷಮಿಸಿಬಿಡಿ.
ಹುಚ್ಚುತನ ತೋರಿಸಬೇಡ.
ನಿರ್ದಯಳಾಗಿ
ಅದು ಬಲಿ ಎನ್ನುವ ಮಗು, ಬೇಡ.
ನಿರ್ದಯಳಾಗಿ ಅಮರರಂತೆ
ಮೇನಕ, ಕುಂಭತನ ತೋರಿಸ್ತಾ ಇದ್ದಿ. ಅಪಚಾರ ಬೇಡ
ನಿರ್ದಯಳ
ಬೇಡ. ಮೇನಕ, ನಿನಗೆ ಯಾಕೆ ಅರ್ಥ ಆಗುವುದಿಲ್ಲ?
ಅಮರರಾರಿತೆ ನಡೆದಿರಲು.
ಬೇಡ
ಕ್ಷಮಿಸಿಬಿಡಿ.
ಮೇನಕ, ಮಗು
ಮಗುವನ್ನು ನೋಡಿಕೊಳ್ಳಿ.
ಅದರ ಮುಖವನ್ನು ಹೊರಟು.
ಅಮರರ ವನಿತೆ ನಡೆದಿರಲು.